Hello, hi, ನಮಸ್ಕಾರ. ಬನ್ನಿ ನನ್ನ ಪ್ರೇಕ್ಷಕ ಬಂಧುಗಳೇ, ಇದೇ ಮೊದಲು ಬಾರಿ ನಾನು ಬೆಳಗಾವಿಗೆ ಭೇಟಿ ಕೊಟ್ಟಾಗ ಅಲ್ಲಿ ಸೀರೆ ತಯಾರು ಮಾಡುವಂತಹ ಮಗ್ಗಕ್ಕೆ ಒಂದು ಬಾರಿ ಹೋಗಿ ವಿಡಿಯೋ ಮಾಡಬೇಕು ಅನ್ನುವಂತಹ ಆಸೆಯನ್ನಿಟ್ಟುಕೊಂಡು ಹೋದಾಗ ಅಲ್ಲಿ ಹೆಚ್ಚಾಗಿ ನನಗೆ ಒಳಗೆ ಎಂಟ್ರಿಯನ್ನು ಆಗೋದಿಲ್ಲ ಕೊಡಲಿಕ್ಕೆ ಅಂತ ಹೇಳ್ತಾಯಿದ್ರು. ಆದರೂ ಒತ್ತಾಯಪೂರ್ವಕವಾಗಿ ಒಂದಿಷ್ಟು ಹೇಳ್ಕೊಂಡಾಗ ಕೇಳ್ಕೊಂಡಾಗ ಬಿಟ್ಟರು. ಆದರೆ ಅಲ್ಲಿ ಲೈಟನ್ನು ಹಚ್ಚಿ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಇನ್ನು ಲೈಟನ್ನು ಹಚ್ಚಿಕೊಂಡ್ರೆ ಬಾಕಿ ಇದ್ದಷ್ಟವರಿಗೆ ಪ್ರಾಬ್ಲಮ್ ಆಗುತ್ತೆ ಮತ್ತು ಮಗ್ಗದ ಮಾಲೀಕರು ಬಂದು ಕಿರಿಕಿರಿಯನ್ನು ಮಾಡ್ಬೋದು ಅಂತ ಒಬ್ಬ ವ್ಯಕ್ತಿ ನನಗೆ ಹಾಗೇ ಒಂದು ಸ್ವಲ್ಪ ಮಾಡ್ಕೊಂಡು ಹೋಗಿ ಒಳಬಡಿ ಬಂದು, ಆದರೆ ಲೈಟನ್ನು ಹಚ್ಚೋದಿಲ್ಲ ನೋಡಿ ಅಂತ ಪರ್ಮಿಷನ್ ಕೊಟ್ಟಾಗ ಮಾಡಿದಂಥ ವಿಡಿಯೋ ಇದು. ಹಾಗಾಗಿ ನಿಮಗೆ ಇದು ಸ್ವಲ್ಪ ಕಪ್ಪಾಗಿ ಕಾಣ್ಬೋದು. ಆದರೂ ಮಧ್ಯದಲ್ಲಿ ನಿಮಗೆ ಯಾವ ರೀತಿ ದಾರ ಮೂವ್ ಆಗುತ್ತೆ, ಯಾವ ರೀತಿ ಮಿಷನ್ಗಳು ವರ್ಕ್ ಆಗ್ತವೆ, ಯಾವ ರೀತಿ ಅಲ್ಲಿಯ ಕೆಲಸ ಮಾಡುವಂಥವರು ಅದಕ್ಕೆ ತಕ್ಕ ಹಾಗೆ ನಡ್ಕೊಳ್ತಾರೆ, ಮಿಷನ್ನಿಗೆ ಹೇಗೆ ಏನು ಬೇಕೋ ಅದನ್ನು ಮುಟ್ಟಿಸ್ತಾರೆ ಅನ್ನೋದರ ಒಂದು ಸಣ್ಣ ವಿಡಿಯೋ ಇದು ಅಷ್ಟೇ. ನಾವು ಪ್ರತಿಯೊಂದು ಅಂಗಡಿಗೆ ಹೋದಾಗ ಸೀರೆಯ ರೇಟನ್ನು ಅಥವಾ ನಮ್ಮ ಮಡದಿಯ ಜೊತೆ ಹೋದಾಗ ಒಂದು ಸೀರೆಯನ್ನು ಕೊಂಡ್ಕೊಳ್ಬೇಕು ಅಂದಾಗ ಅದರ ಮೂಲ ಭಾವವನ್ನು ಕೇಳಿದಾಗ ಇದಕ್ಕೆ ಕಮ್ಮಿ ಮಾಡ್ಕೊಳ್ಳಿ, ಹಾಗೆ ಹೀಗೆ ಅನ್ನುವಂತಹ ಒಂದಿಷ್ಟು ರಿಕ್ವೆಸ್ಟ್ಗಳನ್ನು ಅಂಗಡಿಯಲ್ಲೇ ಇಡ್ತೀವಿ. ಆದರೆ ಇದನ್ನು ಮಾಡುವ ಏನು ಕಸರತ್ತು ಏನಿದೆ ಇದನ್ನು ನೋಡಿದಾಗ ಅನಿಸುತ್ತೆ, ಇದನ್ನು ಒಂದೇ ಅಂತಲ್ಲ, ಪ್ರತಿಯೊಂದು ವಸ್ತುನ ನಾವು ರೆಡಿ ಮಾಡುವಾಗ ಅದಕ್ಕೆ ಪಡುವ ಕಷ್ಟವನ್ನು ನೋಡಿದ್ರೆ ಅದರ ವ್ಯಾಲ್ಯೂ ಅಷ್ಟು ಕೊಡ್ಬೋದು ಅಂತ ಅನಿಸುತ್ತೆ. ಆದರೆ ನಾವು ಇಲ್ಲಿ ತಿಳ್ಕೊಳ್ ತಿಳ್ಕೊಳ್ಳೋದೇನಿದೆ ಅಂದರೆ, ನೋಡಿ ಇಲ್ಲಿ ಯಾವ ರೀತಿ ಮಿಷನ್ನಿನ ಥರನೇ ಅದು ಕೆಲಸ ಮಾಡುತ್ತೆ, ಸೀರೆಯ ಸೆರಗು ಅಂತ ಕಾಣುತ್ತೆ ಇದು. ನಾವು ಏನು ತಿಳ್ಕೊಳ್ತೇವೆ ಅಂತೇಳಂದರೆ ಹೆಚ್ಚಾಗಿ ಇಲ್ಲಿ ರೈತನೇ ಆಗಿರಲಿ, ಮಗ್ಗ ತಯಾರಿಕರೇ ಆಗಿರಲಿ, ಮೂಲ ಏನು ಕೆಲಸ ಮಾಡ್ತಾರೆ ಅವರಿಗೆ ಹಣ ಅಷ್ಟು ಸಂದೋದಿಲ್ಲ. ಅಂಗಡಿಯಲ್ಲಿ ಇಟ್ಟು ಮಾರುವಂಥವನಿಗೆ ಜಾಸ್ತಿ ಹಣ ಹೋಗಿ ಮುಟ್ಟತ್ತೆ ಅನ್ನೋದಷ್ಟು ಬಿಟ್ಟರೆ, ಆದರೆ ನ್ಯಾಯಯುತವಾದ ಬೆಲೆ ಯಾರು ತಯಾರಿ ಮಾಡ್ತಾರೋ ಮೂಲ ಬುಡದಲ್ಲಿ ಅವರಿಗೆ ಮುಟ್ಟಬೇಕು. ಆದರೆ ಅವರಿಗೆ ಅಷ್ಟು ಮುಟ್ಟೋದಿಲ್ಲ ಅನ್ನುವಂಥದ್ದು. ಇವರು ಕೂಡ ಅಲ್ಲಿ ಅಷ್ಟದನ್ನು ಹೇಳ್ಕೊಂಡ್ರು, ನಾವು ಇಲ್ಲಿ ರೆಡಿ ಮಾಡ್ತೇವೆ, ನಮಗೆ ಬೇಕಾದಷ್ಟು ವ್ಯಾಲ್ಯೂ ನಮಗೆ ಸಿಗೋದಿಲ್ಲ, ಆದರೆ ಇದು ಮಾರ್ಕೆಟ್ನಲ್ಲಿ ಇದೇ ಸೀರೆ ಹೋದ ತಕ್ಷಣವೇ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಮಾರಾಟ ಆಗತ್ತೆ ಬ್ರದರ್. ಆದರೆ ಏನು ಮಾಡೋದು, ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಹೇಳ್ಕೊಳ್ಳೋ ಹಾಗಿಲ್ಲ, ಬಿಡೋ ಹಾಗಿಲ್ಲ ಅಂತಹ ಪರಿಸ್ಥಿತಿ. ಮತ್ತು ಇವರ ಇವರಿಗೆ ಬೇಕಾದಂತಹ ಸಾಲ ಸೌಲಭ್ಯಗಳು ಅಷ್ಟು ಹೆಚ್ಚಾಗಿ ಸಿಗೋದಿಲ್ಲ. ಇಲ್ಲಿರುವಂಥವರು ಹೆಚ್ಚಾಗಿ ಮತ್ತೊಬ್ಬರ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುವಂಥವ್ರು. ಈ ಫ್ಯಾಕ್ಟ್ರಿಯ ಓನರ್ ಬೇರೆ ಇರ್ತಾರೆ, ಇವರು ಅಲ್ಲಿ ಕೆಲಸ ಮಾಡುವಂಥವ್ರು. ಇವರಿಗೆ ಎಲ್ಲ ಗುಣಗಳು ಗೊತ್ತು, ಅಂದರೆ ಇದನ್ನು ಹೇಗೆ ನಡೆಸಬೇಕು ಅನ್ನೋದು ಗೊತ್ತು, ಮಾಡಬೇಕು ಅನ್ನೋದು ಗೊತ್ತು. ಆದರೆ ಇವರಿಗೆ ಹೆಚ್ಚಾಗಿ ಹಣದ ಅಗತ್ಯ ಇರೋ ಸಿಗದೇ ಇರೋ ಕಾರಣಕ್ಕೆ, ಕಮ್ಮಿ ಇರೋ ಕಾರಣಕ್ಕೆ ಇವರಿಗೆ ಈ ಬಿಸ್ನೆಸ್ಸನ್ನು ಸ್ವಂತ ನಡೆಸಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ಈ ವಿಡಿಯೋ ಮಾಡಿ ನೋಡಬೇಕು, ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡಿ.